ಈ ತೂತ ಸಮೀರ ತನ್ನ ಎ ಐ ವಿಡಿಯೋ ಒಳಗ ಈ ಸಾರಿ ಯಾವನಾದ್ರೂ ಹಿಂದೂ ಮುಸ್ಲಿಂ ಅಂತ ಬಂದ್ರೆ ಅವ್ರನ್ನ ಚಪ್ಪಲಿ ತಗೊಂಡ್ ಹೊಡ್ರಿ ಅಂತ ಹೇಳಿದ್ದ. ಆದ್ರೆ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸನ ತಾನೇ ಮಾಡಿಬಿಟ್ಟಣ. ಧರ್ಮಸ್ಥಳ ಅನ್ನೋದು ಹಿಂದೂಗಳ ಪವಿತ್ರ ಕ್ಷೇತ್ರ ಅನ್ನೋದು ಗೊತ್ತಿದ್ದು ಅದರ ವಿರುದ್ಧ ಷಡ್ಯಂತ್ರದ ಭಾಗವಾಗಿ ನಿಂತಾನಲ್ಲ ಈ ತೂತ ಸಮೀರ, ಅವನಿಗೆ ಯಾವುದರಲ್ಲೇ ಹೊಡಿಬೇಕು? ಧರ್ಮಸ್ಥಳದಲ್ಲಿ ಸಾವಿರಾರು ಅತ್ಯಾಚಾರ ಕೊಲೆಗಳಾಗಿವೆ, ಒಂದೇ ಒಂದು ಸಾಕ್ಷ್ಯಾಧಾರಗಳಿಲ್ಲದೆ ಮೂರು ಮೂರು ಎ ಐ ವಿಡಿಯೋಗಳನ್ನ ಮಾಡಿ ಧರ್ಮಸ್ಥಳದ ಪೂಜ್ಯರನ್ನ ಕಾಮಾಂಧ ಕೊಲೆಗಾರ ಅಂತೆಲ್ಲ ತನ್ನ ಕೊಳಕು ಹೊಲಸು ತಿನ್ನುವ ನಾಲಿಗೆಯಿಂದ ಒಂದೇ ಸವಣೆ ಒದರಿದ್ದೇ ಒದರಿದ್ದು ಒದರಿದ್ದೇ ಒದರಿದ್ದು. ಹಾಗಿದ್ರೆ ಇಲ್ಲಿ ಬರೋ ಕ್ವಶನ್ ಏನಪ್ಪಾ ಅಂದ್ರೆ, ಅಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ ತನ್ನ ಎ ಐ ವಿಡಿಯೋಗಳನ್ನ ಕಾಪಿ ರೈಟ್ಸ್ ಫ್ರೀ ಮಾಡಿದ ಅಲ್ಲ, ಹಾಗಿದ್ರೆ ಈ ತೂತ ಸಮೀರನಿಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು? ಕೆಲವೇ ತಿಂಗಳ ಹಿಂದೆ ನೂರಾರು ಯುವಕರ ಜೀವನವನ್ನ ಹಾಳು ಮಾಡಿದಂತ, ನೂರಾರು ಕುಟುಂಬಗಳನ್ನ ಬೀದಿಗೆ ತಂದಿರತಕ್ಕಂತಹ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡ್ತಿದ್ದ ಈ ತೂತ ಸಮೀರ ಹತ್ತಾರು ಲಕ್ಷಾಂತರ ರೂಪಾಯಿಗಳ ಕಾರುಗಳು ಇವನ ಹತ್ರ ಹೇಗೆ ಬಂದ್ವು? ಇದಕ್ಕೆ NIA ತನಿಖೆ ಬೇಡವಾ? ಇದಕ್ಕೆ ED ತನಿಖೆ ಬೇಡವಾ? ನಿನ್ನೆ ಮೊನ್ನೆ ಎಸ್ ಐ ಟಿ ಕಚೇರಿಗೆ ತನಿಖೆಗೆ ಅಂತ ಬರ್ತಿರುವಾಗ ಇವ ಫಾರ್ಚುನರ್ ಕಾರ್ನಲ್ಲಿ ಬರ್ತಾನೆ. ನೋಡ್ಬೇಕ್ರಿ ಇವನ ಬಿಲ್ಡಪ್ಪು, ಏನೋ ದೊಡ್ಡ ಮಹಾನ್ ಸಾಧನೆ ಮಾಡಿದವ್ರಂಗ ಕಾರಿಂದ ಇವ ಇಳಿತಾನ, ಕಾರ್ ಡೋರ್ ತೆಗಿದಂತ, ಈ ತೂತ ಸಮೀರ ಇಳಿದ ಮೇಲೆ ಮತ್ತೆ ಕಾರ್ ಡೋರ್ ಹಾಕುದಂತ. ಸಾಮಾನ್ಯ ತೂತ ಸಮೀರ ಆಗಿದ್ದ ಈ ವ್ಯಕ್ತಿ ಧರ್ಮಸ್ಥಳದ ವಿಷಯಕ್ಕೆ ಕೈ ಹಾಕಿದ ಮೇಲೆ ಇವನ ವ್ಯಾಪ್ತಿ ಬೆಳೆದಿದ್ದ ಹೇಗೆ? ಇದು NIA ತನಿಖೆ ಆಗೋದು ಬೇಡವಾ? ಇದು ED ತನಿಖೆ ಆಗೋದು ಬೇಡವಾ? ಇದು ಜನಸಾಮಾನ್ಯರಲ್ಲಿರುವಂತ ಪ್ರಶ್ನೆ. ಇನ್ನ ತನ್ನನ್ನು ತಾನೇ ಸ್ವತಂತ್ರ ಹೋರಾಟಗಾರರ ರೀತಿ ಬಿಂಬಿಸಿಕೊಳ್ಳುವ ಈ Mahesh Shetty timarody ಮುಂಬೈನ ಹೋಟೆಲ್ ಒಂದರಲ್ಲಿ ಪಾತ್ರೆ ತೊಳಿತಾ ಇದ್ದಂತಹ ಈತ ಸೌಜನ್ಯ ಹೋರಾಟಕ್ಕೆ ಕೈ ಹಾಕಿದ ಮೇಲೆ ಹದಿನಾರು ಸಾವಿರ ಸ್ಕ್ವೇರ್ ಫುಟ್ನಲ್ಲಿ ಮನೆ ತಲೆ ಎತ್ತಿ ನಿಂತಿದ್ದು ಹೇಗೆ? ಈ ಕಾರಣಕ್ಕೆ N I A E D ತನಿಖೆ ಬೇಡವಾ? ಇದು ಜನಸಾಮಾನ್ಯರಲ್ಲಿರುವ ಪ್ರಶ್ನೆ. ಇನ್ನು ಕೇವಲ ಮೂರ್ನಾಲ್ಕು ಎಕರೆ ಇದ್ದ ಜಮೀನು ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆಯಷ್ಟು ಜಮೀನು ಎಲ್ಲಿಂದ ಬಂತು? ಈ ಕಾರಣಕ್ಕೆ ED NIA ತನಿಖೆ ಆಗಬೇಕು ಅನ್ಸೋದಿಲ್ವಾ? ಕೇವಲ ಬೈಕ್ಗಳಲ್ಲಿ ಓಡಾಡ್ತಿದ್ದಂತಹ ಈ Mahesh Shetty timarody ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷಗಳ ಕಾರುಗಳು, ಅದು ಒಂದಲ್ಲ ಎರಡಲ್ಲ ಮೂರು ಮೂರು ಕಾರುಗಳು ಇವನ ಹತ್ರ ಬಂದಿದ್ದು ಹೇಗೆ? ಇದ್ರ ಬಗ್ಗೆ ED NIA ತನಿಖೆ ಆಗೋದು ಬೇಡವಾ? ಇದು ಜನಸಾಮಾನ್ಯರಲ್ಲಿರುವ ಪ್ರಶ್ನೆ. ಇನ್ನ ಈ ಪಿ ಎಸ್ ಐ ಆಗಿದ್ದವನನ್ನ ಪೊಲೀಸ್ ಇಲಾಖೆಯವರು ಒದ್ದು ಓಡಿಸಿದ ಮೇಲೆ ಜನಬಳಕೆಯ ವಸ್ತುಗಳನ್ನ ಮಾರಾಟ ಮಾಡುತ್ತಾ ಜೀವನ ನಡೆಸುತ್ತಿದ್ದ ಈ Girish mattannavar
ಡಿಪಾರ್ಟ್ಮೆಂಟ್ ಬಿಟ್ಟ ಮೇಲೆ ಆ, ಒಂದು ಮೊಮೆಂಟಮ್ ಇರ್ತಾವಲ್ಲ ಗಿಫ್ಟು, ಅದನ್ನು ಕೂಡ ಸೇಲ್ ಮಾಡಿದ್ದೀನಿ ನಾನು ಬೈಕಲ್ಲಿ ಬೆಂಗಳೂರಲ್ಲಿ.
ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟು, ಓಡಾಡೋಕೆ ಕಾರುಗಳು, ಶೃಂಗೇರಿಯಲ್ಲೇ ಜಮೀನು, ಜಮೀನಿನಲ್ಲಿ ಫಾರ್ಮ್ ಹೌಸು, ಹೋಟೆಲ್ಗಳು. ಸೌಜನ್ಯ ಹೋರಾಟಕ್ಕಿಳಿದ ಮೇಲೆ ಇವೆಲ್ಲ ಎಲ್ಲಿಂದ ಬಂದು ಅಂತ ತಿಳಿಯೋದಕ್ಕೆ N I A E D ತನಿಖೆ ಅವಶ್ಯಕತೆ ಇಲ್ಲ ಅನ್ಸುತ್ತಾ?
ಇದು ಕರ್ನಾಟಕದ ಜನತೆಗಿರುವಂಥ ಪ್ರಶ್ನೆ. ಮತ್ತು ಸೌಜನ್ಯ ಹೋರಾಟದ ನೆಪದಲ್ಲಿ ಧರ್ಮಸ್ಥಳದ ಮೇಲೆ ಇಷ್ಟೆಲ್ಲ ಕೆಸರು ಎರಚಿದ ಈ ಅವಿವೇಕಿಗಳ ವಿರುದ್ಧ N I A E D ತನಿಖೆ ಅವಶ್ಯಕತೆ ಇಲ್ಲ ಅಂತ ನಮ್ಮ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾರೆ.
ಇಲ್ಲ, ನಾವ್ಯಾರು ಸ್ವಾಮಿ ಹೆಂಗ್ ತನಿಖೆ ಮಾಡಬೇಕು ಅಂತ ಹೇಳೋದಕ್ಕೆ? ನನಗನ್ನಿಸ್ತಾ ಇರ್ತಕ್ಕಂಥದ್ದು ನಮ್ಮ ಸೊಸೈಟಿ ಸಮರ್ಪಕವಾಗಿದೆ, ಸಮರ್ಥವಾಗಿದೆ. ಅವರು ಈಗ ಮಾಡ್ತಾ ಇದ್ದಾರೆ. N I A ಅವಶ್ಯಕತೆ ಇಲ್ಲ.
ಹಾಗಿದ್ರೆ ನಮ್ಮ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಮೇಲೆ ಯಾರ ಒತ್ತಡ ಇದೆ? ತಮಿಳುನಾಡಿನ ಸಂಸದರದು, ದೆಹಲಿ ನಾಯಕರದು? ಹಾಗಿದ್ರೆ ನಮ್ಮ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಹೇಳಿದ್ದ ಹಾಗೆ ಎಸ್ ಐ ಟಿ ರಚನೆ ಆದಮೇಲೆ ಪ್ರಣಬ್ ಮೊಹಂತಿ ಅವರಿಗೆ ಕೇಂದ್ರದಿಂದ ಬಲವ ಬಂದಿತ್ತು. ಆಗ ನಮ್ಮ ಗೃಹ ಸಚಿವರು ಏನು ಹೇಳಿದ್ರು? ಇಲ್ಲ ಇಲ್ಲ, ಪ್ರಣಬ್ ಮೊಹಂತಿ ಅವರಿಗೆ ಕೇಂದ್ರ ತನಿಖಾ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಹುಮ್ಮಸ್ಸಿದೆ, ಅದು ಅವರ ಕನಸು ಅಂತ ಹೇಳಿದ್ರಿ. ಇನ್ನೂ ನಮ್ಮ I P S ಅಧಿಕಾರಿ ಪ್ರಣಬ್ ಮೊಹಂತಿ ಅವರು ಕೇಂದ್ರ ತನಿಖಾ ಸಂಸ್ಥೆಗಳಲ್ಲಿ ಕೆಲಸ ಮಾಡಬೇಕು ಅನ್ನೋದು ಆಸೆಯಾಗಿದೆ. ಆದರೆ ಈಗಾಗಲೇ ಕೇಂದ್ರ ತನಿಖಾ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ದಂತಹ ದೊಡ್ಡ ದೊಡ್ಡ ಆಫೀಸರ್ಗಳು ಬಂದು ಈ ಧರ್ಮಸ್ಥಳದ ಷಡ್ಯಂತ್ರ ವಿರುದ್ಧದ ಕೇಸ್ನಲ್ಲಿ ತನಿಖೆ ಮಾಡೋದ್ರಲ್ಲಿ ನಿಮ್ಮ ಆಕ್ಷೇಪಣೆಗಳು ಏನಿವೆ ಅಂತ ಜನ ಕೇಳ್ತಾ ಇದ್ದಾರೆ. ಗೆಳೆಯರೇ, ನಿಮಗೇನು ಅನಿಸ್ತತಿ? ಈ ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರದಲ್ಲಿ N I A ಮತ್ತು ED ತನಿಖಾ ಸಂಸ್ಥೆಗಳು ಬಂದು ತನಿಖೆ ನಡೆಸುವ ಅವಶ್ಯಕತೆ ಇದೆಯಾ ಅನ್ನೋ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಈ ಷಡ್ಯಂತ್ರದ ವಿರುದ್ಧ ಜನರು ತಮ್ಮ ನಿಲುವನ್ನ ತೆಗೆದುಕೊಳ್ಳುವಂತಾಗಲಿ. ನಮಸ್ಕಾರ.